पर्वत हो सबसे ऊंचा, हम साया आसमां का। पर्वत हो सबसे ऊंचा, हम साया आसमां का। वो सफदर हमारा, वो पासबां हमारा, हमारा सारे जहां से अच्छा। हिंदुस्तां हमारा, हमारा सारे जहां से अच्छा। गोदी में खेलती है इसकी।
जिनका कलाम और खुसूसियत के साथ तराने हिंद से जो आपके अशार मशहूर हैं, सिर्फ हिंदुस्तान ही में नहीं बल्कि सारे आलम में जो है वो अशार पढ़े जाते हैं, तमाम स्कूलों में पढ़े जाते हैं, तमाम।
ಖಂಡಿಸುತ್ತಿದ್ದೇವೆ. ಹಾಗೆ ಹುತಾತ್ಮರಾದ ನಮ್ಮ ಭಾರತೀಯರಿಗೆ ಸಂತಾಪ ಸೂಚಿಸುತ್ತಾ ಒಂದು ನಿಮಿಷ ಎಲ್ಲರೂ ಎದ್ದು ನಿಂತು ಮೌನಾಚರಣೆ ಸಲ್ಲಿಸಬೇಕಾಗಿ ಈ ಮೂಲಕ ಕೋರಲಾಗುತ್ತೆ. ಬಂಧುಗಳೇ, ಪಿನ್ ಡ್ರಾಪ್ ಸೈಲೆನ್ಸ್ ಇರಬೇಕು ಎಲ್ಲರೂ.
हजरत, आप सभी एक मिनट के लिए अपनी खामोशी का इजहार करें। जो पहलगांव में शहीद हुए हैं हमारे भाई, उनके लिए एक मिनट शांति के लिए हम लोग अपना खामोशी का इख्तियार करेंगे।
ಆಯ್ತು.
ನಮಸ್ಕಾರ. ಇವತ್ತು ಇಷ್ಟೊಂದು ಜನ ಪ್ರತಿಭಟನೆ ಮಾಡೋದಕ್ಕೆ ಸೇರಿರುವುದನ್ನು ನೋಡಿ ನನಗೆ ತುಂಬಾ ಖುಷಿ ಆಗ್ತಿದೆ. ಖಂಡಿತವಾಗ್ಲೂ ಈ ಒಂದು ಪ್ರತಿಭಟನೆ ಒಳ್ಳೆಯ ಯಶಸ್ಸನ್ನ ಕಂಡಿದೆ ಅಂತ ಹೇಳ್ತೇನೆ. ಮತ್ತೆ ಈ ಕೂಗು ಕೇಂದ್ರ ಸರ್ಕಾರಕ್ಕೆ ತಲುಪಬೇಕು, ಅಷ್ಟು ಜೋರಾಗಿ ನಮ್ಮ ಕೂಗಿರ್ಬೇಕು. ಈ ದೇಶದ ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಡಿದ ಮುಸ್ಲಿಮರಿಗೆ ಇದು ಅತಿ ದೊಡ್ಡ ಅನ್ಯಾಯ ಅಂತ ಹೇಳಿ ನನಗೆ ಅನ್ಸುತ್ತೆ. ಅರೆ, ನಿಮಗೆ ನಿಮ್ಮ ಒಂದು ಜನರಿಗೆ ಒಳ್ಳೇದಾಗ್ಲಿ ಅಂತ ಹೇಳಿ, ನಿಮ್ಮ ಎಜುಕೇಶನ್ಗೆ ಒಳ್ಳೇದಾಗ್ಲಿ ಅಂತ ಹೇಳಿ, ನಿಮ್ಮ ನಿಮ್ಮ ಜನರಿಗೆ ಆಸ್ಪತ್ರೆಯನ್ನ ಮಾಡಿಕೊಡೋದಕ್ಕೆ, ಹೀಗೆ ಒಳ್ಳೆಯ ಕಾರ್ಯಕ್ರಮಗಳಿಗೆ ಕಾರಣವಾಗಿರ್ತಕ್ಕಂತಹ ಈ ವಕ್ಫ್ ಅನ್ನ, ಈ ವಕ್ಫ್ ಭೂಮಿಯನ್ನ ಕೊಡೋದನ್ನ ನಿಲ್ಲಿಸ್ಬೇಕು, ಆ ಭೂಮಿಯನ್ನ ಕಬಳಿಸ್ಬೇಕು ಅಂತಕ್ಕಂತಹ ಹುನ್ನಾರವನ್ನ ಮಾಡ್ತಾರಲ್ಲ, ಇನ್ನು ಯಾರ್ಯಾರ ಮೇಲೆ ಇವರ ಆಕ್ರಮಣ ನಡೆಯಲಿದೆ ಅಂತ ಯೋಚನೆ ಮಾಡಿದ್ರೆ ಬಹುಶಃ ಈ ದೇಶವನ್ನ ಅವರು ಸಂಪೂರ್ಣವಾಗಿ ಕಬಳಿಸ್ಕೊಳ್ತಾರೆ, ಸಂಪೂರ್ಣವಾಗಿ ಆಕ್ರಮಿಸ್ಕೊಳ್ತಾರೆ. ಇದು ನಮ್ಮೆಲ್ಲರಿಗೂ ಎಚ್ಚರಿಕೆಯ ಗಂಟೆ ಅಂತ ಹೇಳಿ ನಾನು ಕರೀತೇನೆ. ಇವತ್ತು ಕೇಂದ್ರದಲ್ಲಿ ಆಡಳಿತವನ್ನ ನಡೆಸ್ತಾ ಇರ್ತಕ್ಕಂತಹ ಈ ಕೇಂದ್ರ ಸರ್ಕಾರ ಏನಿದೆ, ಅದಕ್ಕೆ ಸಾಂವಿಧಾನಿಕವಾದಂತಹ ಅಸ್ತಿತ್ವ ಇಲ್ಲ, ಅಸ್ಮಿತೆ ಇಲ್ಲ ಅಂತ ಹೇಳಿ ನಾನು ಪದೇ ಪದೇ ಹೇಳ್ತಾ ಇದ್ದೇನೆ. ಈ ದೇಶದಲ್ಲಿ ಎಲ್ಲಾ ಧರ್ಮದ ಜನರು ಬದುಕಿದ್ದಾರೆ, ಅವರೆಲ್ಲರಿಗೂ ಈ ದೇಶದಲ್ಲಿ ಬದುಕುವಂತಹ ಹಕ್ಕಿದೆ. ಆ ಹಕ್ಕನ್ನ ಕಿತ್ಕೊಳ್ಳೋದಕ್ಕೆ ಯಾರಿಗೂ ಸಾಧ್ಯ ಇಲ್ಲ. ಆದರೆ ಕೇಂದ್ರ ಸರ್ಕಾರ ಏನ್ ಮಾಡ್ತಾ ಇದೆ? ಈ ದೇಶವನ್ನ ಹಿಂದೂ ರಾಷ್ಟ್ರ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅವ್ರು ಯಾರು ಈ ದೇಶವನ್ನ ಹಿಂದೂ ರಾಷ್ಟ್ರ ಮಾಡೋದಕ್ಕೆ? ಇಲ್ಲಿಯ ಜನರಿಗೆ ಅನ್ಯಾಯ ಮಾಡೋದಕ್ಕೆ ಅವ್ರು ಯಾರು? ಇಲ್ಲಿಯ ಜನರ ಹಕ್ಕನ್ನ, ಇಲ್ಲಿ ಇರ್ತಕ್ಕಂತಹ ಎಲ್ಲ ಧರ್ಮದವರ ಹಕ್ಕನ್ನ ಕಿತ್ಕೊಳ್ಳೋದಕ್ಕೆ ಇವ್ರು ಯಾರು? ಸಂವಿಧಾನಕ್ಕೆ ಬೀಳ್ತಾ ಇರ್ತಕ್ಕಂತಹ ಪೆಟ್ಟನ್ನ ವಿರೋಧಿಸೋದಕ್ಕೆ ನೀವೆಲ್ಲರೂ ಇವತ್ತು ಇಲ್ಲಿ ಸೇರಿದ್ದೀರಾ. ನನಗೆ ಅನ್ನಿಸ್ತಾ ಇದೆ, ಇಂತಹ ಪ್ರತಿಭಟನೆಗಳು ಹೆಚ್ಚಾದಾಗೆ ಕೇಂದ್ರ ಸರ್ಕಾರ ಯಾರ ಮೇಲೂ ಯಾವ ಅನ್ಯಾಯವನ್ನು ಮಾಡೋದಕ್ಕೆ ಸಾಧ್ಯ ಇಲ್ಲ, ಯಾವ ಹಿಂದುಳಿದ ವರ್ಗಕ್ಕೂ ಅವ್ರು ಏನು ಮಾಡೋದಕ್ಕೆ ಸಾಧ್ಯ ಇಲ್ಲ. ನಾವೆಲ್ಲರೂ ಒಗ್ಗಟ್ಟಾಗಿ ಈ ಕೇಂದ್ರ ಸರ್ಕಾರದ ಇಂತಹ ಕಾನೂನುಗಳನ್ನ ವಿರೋಧಿಸಬೇಕಾಗತ್ತೆ. ಇದಕ್ಕಾಗಿ ನಾವು ಹೆಚ್ಚು ಹೆಚ್ಚು ಸೇರ್ಬೇಕಾಗತ್ತೆ. ಇಷ್ಟು ಮಾತನಾಡೋದಕ್ಕೆ ನಮ್ಗೆ ಅವಕಾಶ ಮಾಡಿಕೊಟ್ಟಂತಹ ತಮ್ಮೆಲ್ಲರಿಗೂ ನಮಸ್ಕಾರ.
खाली जो स्टेज पे वॉलंटियर्स जो तय करते हैं वो लोग स्टेज के पास आओ।
ಧನ್ಯವಾದ ಮೇಡಮ್. ಇದು.